ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಈ ಒಂದು ವಿಡಿಯೋ ಸಂಚಿಕೆಯಲ್ಲಿ ಏನಪ್ಪ ಅಂದರೆ ಒಂದು ಶುಂಠಿಗೆ ಒಂದು ಬೆಲೆಗೆ ಸಂಬಂಧಿಸಿದಂಥ ವಿಡಿಯೋ ಆಗಿರ್ತದೆ. ಹಾಗಾಗಿ ಇವತ್ತಿನ ಒಂದು ಅಪ್ಡೇಟ್ ಅಂತಂದರೆ ಇವತ್ತಿನ ಒಂದು ಮಾರ್ಕೆಟ್ ಏನು ನಡೀತಾ ಇದೆ ಶುಂಠಿಗೆ, ಒಂದು ಅರವತ್ತು ಕೆ ಜಿ ಬ್ಯಾಗಿಗೆ ಯಾವ ಥರ ಒಂದು ರೇಟ್ ಸಿಗ್ತಾ ಇದೆ ಅಂತೇಳಿ ನೋಡ್ಕೊಳ್ಳೋಣ. ಅದೇ ರೀತಿಯಾಗಿ ಈಗಿನ ಒಂದು ಸಿಚುವೇಶನ್ ಪ್ರಕಾರ ಏನಾಗಿದೆ ಅಂತಂದರೆ ಒಂದು ಶುಂಠಿಗೆ ಸಂಬಂಧಿತ ಬೆಲೆಗೆ ಸಂಬಂಧಿಸಿದಂಥ ಒಂದು ತಪ್ಪು ಮಾಹಿತಿ ಬರ್ತಾ ಇದೆ ಅಂತೇಳಿ ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ಹಾಗೆ ಒಂದು ಇವತ್ತಿನ ಒಂದು ಏನೋ ಒಂದು ಹೊಸ ಸುದ್ದಿ ಏನಪ್ಪ ಅಂತಂದರೆ, ಯಾರೊಬ್ಬರು ಹಿಂಗೆ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕಿದರು. ಈಗ ನಿಮ್ಮ ಸ್ಕ್ರೀನ್ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಈ ಥರ ಒಂದು ಶುಂಠಿಗೆ ಹೊಸ ಶುಂಠಿಗೆ ಇಷ್ಟು, ಹಳೆ ಶುಂಠಿಗೆ ಇಷ್ಟು ಅಂತೇಳಿ ಈ ಥರ ಒಂದು ಸುಳ್ಳು ಸುದ್ದಿ ಹಬ್ಬಿಸಿ ಇರುವಂಥ ರೈತರನ್ನ ಒಂದು ಸ್ವಲ್ಪ ಮತ್ತೆ ಒಂದು ಸ್ವಲ್ಪ ಹಾಳು ಮಾಡುವಂಥ ಲಕ್ಷಣ ಕಾಣಿಸ್ತಾ ಇದೆ. ಇವರು ಏನು ಮಾಡ್ತಾರೆ ಅಂತಂದರೆ ಈ ತಪ್ಪು ಮಾಹಿತಿಯನ್ನು ಕೊಟ್ಟು ಏನು ಮಾಡ್ತಾರೆ ಅಂದರೆ, ಇನ್ನೊಂದು ಸ್ವಲ್ಪ ದಿವಸ ರೇಟು ಸಿಗ್ತದೆ ಅಂತೇಳಿ ರೈತರು ಏನು ಮಾಡ್ತಾರೆ, ಒಳಗೆ ಕೊಳೆ ಬಂದಂಥ ಶುಂಠಿ ಏನು ಮಾಡಿದಾರೆ ಅದನ್ನು ಇಟ್ಕೊಂಡು ಕಾಯ್ತಾ ಹೋಗ್ತಾರೆ. ಯಾಕಂತಂದ್ರೆ ಈ ಮುಂದೆ ರೇಟ್ ಸಿಗ್ತದ ಅಂತೇಳಿ, ಯಾಕಂದರೆ ಇವರು ತಪ್ಪು ಮಾಹಿತಿ ಕೊಟ್ಟಿರ್ತಾರೆ. ಹಾಗಾಗಿ ಇದನ್ನೇ ಒಂದು ನಂಬಿಕೊಂಡು ರೈತರು ಏನು ಮಾಡ್ತಾರೆ, ಶುಂಠಿ ಬೇಗ ಕಿತ್ತು ಮಾರೋದಿಲ್ಲ. ಹಾಳಾಗಿರುವಂಥ ಶುಂಠಿ ಏನಾಗ್ತದೆ, ಇವರು ಈ ಥರ ಹೇಳಿದ್ಮೇಲೆ ಮತ್ತೆ ಇನ್ನೊಂದು ವಾರ ಕಾದ್ರೆ ರೇಟ್ ಸಿಗ್ತದೆ ಅಂತೇಳಿ ಅವಾಗ ಏನಾಗ್ತದೆ, ಈಗ ಒಂದು ಇರುವಂಥ ಶುಂಠಿ ಏನಾಗ್ತದೆ ಮತ್ತೆ ಒಂದು ಹತ್ತು ಚೀಲ ಅಥವಾ ಒಂದು ಹತ್ತು ಪ್ಯಾಕೆಟ್ ಮತ್ತೆ ಹಾಳಾಗುವಂಥ ಅವಕಾಶ ಇರ್ತೈತಿ. ಹಂಗಾಗಿ ಇವರು ತಪ್ಪು ಮಾಹಿತಿ ಕೊಡೋದ್ರಿಂದ ಇಂಥವ್ರು ಈಗಿನ ಒಂದು ಶುಂಠಿ ಮತ್ತೆ ಹಾಳಾಗುವಂಥವ್ರು ಇರ್ತಾರೆ. ಇರಲಿ ಸ್ನೇಹಿತರೆ, ಈಗ ನಾವು ಏನಪ್ಪ ಅಂತಂದರೆ ಇವತ್ತಿನ ಒಂದು ಮಾರ್ಕೆಟ್ ಯಾವ ಥರ ಇದೆ ಅಂತೇಳಿ ತಿಳ್ಕೊಂಬರೋಣ. ಅದೇ ರೀತಿ ತಿಳ್ಕೊಂಬರೋಕ್ಕಿಂತ ಮುಂಚೆ ನಮ್ಮ ಈ ಥರ ಒಂದು ಡೈಲಿ ಅಪ್ಡೇಟ್ಗಳು ಬೇಕಾದ್ರೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಮತ್ತು ಪಕ್ಕದಾಗಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಕೊಡಿ ಮತ್ತು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ಮಾರ್ಕೆಟ್ ಬಗ್ಗೆ ತಿಳ್ಕೊಂಬರೋದ್ರ ಸ್ನೇಹಿತರೆ, ಇವತ್ತಿನ ಮಾರ್ಕೆಟ್ ಒಂದು ಹಾಸನದಲ್ಲಿ ಒಂದು ಅರವತ್ತು ಕೆ ಜಿ ಬ್ಯಾಗಿಗೆ ಹತ್ತೊಂಬತ್ತು ನೂರು ರೂಪಾಯಿಂದ ಹಿಡಿದು ಎರಡು ಸಾವಿರ ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ. ಅಂದರೆ ಸ್ವಲ್ಪ ಚೇತರಿಕೆ ಕಾಣ್ತಾ ಇದೆ ಒಂದು ಶುಂಠಿಗೆ ಬೆಳೆಗೆ, ಒಂದು ರೈತರಿಗೆ ಒಂದು ನಗು ಮುಖ ಕಾಣಿಸ್ತಾ ಇದೆ. ಹಾಗಾಗಿ ಇವತ್ತಿನ ಒಂದು ಹಾಸನ ಮಾರ್ಕೆಟು ಸಾವಿರದ ಒಂಬೈನೂರರಿಂದ ಎರಡು ಸಾವಿರ ರೂಪಾಯಿವರೆಗೆ ಇದೆ. ಮತ್ತು ಸ್ನೇಹಿತರೆ, ಈಗ ಒಂದು ಹಾವೇರಿಗೆ ಬರೋದ ಸ್ನೇಹಿತರೆ, ಹಾವೇರಿಯಲ್ಲೂ ಅಷ್ಟೇ, ಹಾವೇರಿಯಲ್ಲೂ ಸ್ವಲ್ಪ ಒಂದು ಇದು ಚೇತರಿಕೆ ಕಂಡದ ಈ ಒಂದು ಶುಂಠಿ ಅಪ್ಡೇಟು. ಸಾವಿರದ ಒಂಬೈನೂರ ಐವತ್ತರಿಂದ ಐವತ್ತರಿಂದ ಎರಡು ಸಾವಿರದ ಐವತ್ತುವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಆ ಒಂದು ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಅಂದ್ರೆ ಹೊಸ ಶುಂಠಿ ದರ, ಹಳೆ ಶುಂಠಿ ಅಲ್ಲ, ಒಂದು ಹೊಸ ಹೊಸ ಶುಂಠಿ ದರ ಇವತ್ತಿನ ಒಂದು ಅಪ್ಡೇಟು. ಮತ್ತು ಈಗ ತುಮಕೂರಲ್ಲಿ ಅಷ್ಟೇ ಸ್ನೇಹಿತರೆ, ತುಮಕೂರಲ್ಲಿ ಒಂದು ಸಾವಿರದ ಒಂಬೈನೂರದಿಂದ ಎರಡು ಸಾವಿರದ ಎಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ತುಮಕೂರು ಮಾರ್ಕೆಟ್ ಆಗಿದೆ. ಅದು ಅಲ್ಲಿ ಆದರೂ ಅಷ್ಟೇ ಹೊಸ ಶುಂಠಿನೇ ಒಂದು ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ. ಇನ್ನು ಹಿರೇಕೆರೂರಲ್ಲಿ ಆದರೂ ಅಷ್ಟೇ ಸ್ನೇಹಿತರೆ, ಹಿರೇಕೆರೂರಲ್ಲಿ ಏನಪ್ಪ ಅಂತಂದರೆ ಯಥಾಸ್ಥಿತಿಯಾಗಿ ಒಂದು ಮಾರ್ಕೆಟ್ ಇದೆ. ಅಲ್ಲಿ ಏನೋ ಒಂದು ಏನೋ ಒಂದು ಅಪ್ಪು ಇಲ್ಲ ಡೌನು ಇಲ್ಲ. ಅಲ್ಲಿ ಆದರೂ ಒಂದು ಅರವತ್ತು ಕೆ ಜಿ ಬ್ಯಾಗಿಗೆ ಸಾವಿರದ ಎಂಟುನೂರು ರೂಪಾಯಿಂದ ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿವರೆಗೆ ಎಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಹಾಗೆ ಈಗ ಒಂದೇನಪ್ಪ ಅಂತಂದರೆ ಒಂದು ಶಿವಮೊಗ್ಗದಲ್ಲಿ ಕೂಡ ಅಷ್ಟೇ, ಶಿವಮೊಗ್ಗದಲ್ಲಿ ಒಂದು ಹೊಸ ಶುಂಠಿಗೆ ಏನೈತಲ್ಲ ಒಂದು ಅರವತ್ತು ಕೆ ಜಿ ಬ್ಯಾಗಿಗೆ ಶಿವಮೊಗ್ಗದಲ್ಲಿ ಅಷ್ಟೇ ಒಂದು ಯಥಾಸ್ಥಿತಿಯಾಗಿ ಒಂದು ಮಾರ್ಕೆಟ್ ನಡೀತಿದೆ. ಅಲ್ಲೇನಪ್ಪ ಅಂತಂದರೆ ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿಂದ ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಮತ್ತು ಇನ್ನು ಅರ್ಕಲ್ಗೂಡಲ್ಲೇ ಅಷ್ಟೇ ಸ್ನೇಹಿತರೆ, ಅರ್ಕಲ್ಗೂಡಲ್ಲಿ ಒಂದು ಹೊಸ ಶುಂಠಿಗೆ ಪ್ರತಿ ಒಂದು ಅರವತ್ತು ಕೆ ಜಿ ಬ್ಯಾಗಿಗೆ ಹದಿನಾರು ನೂರ ಎಂಬತ್ತು ರೂಪಾಯಿಂದ ಹಿಡಿದು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿವರೆಗೆ ಇಲ್ಲಿ ಒಂದಷ್ಟು ಚೆನ್ನಾಗಿರುವಂಥ ಶುಂಠಿಗೆ ಸೈಜ್ ಇರುವಂಥ ಶುಂಠಿನ ಸ್ವಲ್ಪ ಚೆನ್ನಾಗಿ ರೇಟ್ ಆಗಿದೆ ಇವತ್ತಿನ ಒಂದು ಅರಕಲಗೂಡು ಮಾರ್ಕೆಟಲ್ಲಿ. ಇನ್ನು ರಾಮನಗರ ಬರೋದ ಸ್ನೇಹಿತರೆ, ರಾಮನಗರದಲ್ಲಿ ಅಷ್ಟೇ ಸ್ನೇಹಿತರೆ, ರಾಮನಗರದಲ್ಲಿ ಒಂದು ಸಾವಿರದ ಐದುನೂರು ರೂಪಾಯಿಂದ ಹಿಡಿದು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿವರೆಗೂ ಒಂದು ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಅಲ್ಲಿ ಒಂದು ಚೆನ್ನಾಗಿರುವಂಥ ಶುಂಠಿನ ಒಂದು ಮಾರ್ಕೆಟ್ ಆಗಿದೆ. ಮತ್ತು ದಪ್ಪ ಸೈಜ್ ಇರುವಂಥ ಶುಂಠಿ ಏನಿದೆಯಲ್ಲ ಅಂಥದ್ದು ಒಂದು ಅರವತ್ತು ಕೆ ಜಿ ಬ್ಯಾಗಿಗೆ ಸ್ವಲ್ಪ ಚೇತರಿಕೆ ಕಂಡದ ಅಂತಂದರೆ ಸ್ವಲ್ಪ ಅಪ್ಪ ಆಗ್ತಾಯಿದೆ. ಹಾಗೆ ಇನ್ನೂ ಸ್ವಲ್ಪ ಮುಂದಿನ ದಿನದಲ್ಲಿ ಮುಂದೆ ಸ್ವಲ್ಪ ಶುಂಠಿ ದರ ಏರಿಕೆ ಕಾಣುವಂಥ ಸಂಭವ ಇದೆ. ಹಾಗಾಗಿ ಈಗೇನಪ್ಪ ಅಂತಂದರೆ ಒಂದಿಷ್ಟು ಮಾಹಿತಿ ಏನಂತಂದರೆ ಬೀಜದ ಶುಂಠಿ ದರದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾಯಿದೆ ಸ್ನೇಹಿತರೆ. ಹಾಗಾಗಿ ಚೆನ್ನಾಗಿರುವಂಥ ಬೀಜದ ಏನೈತಲ್ಲ ಸು ಬೀಜ ಇರೋರಿಗೆ ಅವರಿಗೆ ಸ್ವಲ್ಪ ಒಂದಿಷ್ಟು ಮಾರ್ಕೆಟ್ ಆಗ್ಬೋದು ಅಂತೇಳಿ ಈಗಿನ ಒಂದು ಸಿಚುವೇಶನ್ ಪ್ರಕಾರ. ಅಂತಂದರೆ ಈಗೇನೋ ಒಂದು ಪ್ರಸ್ತುತ ಒಂದು ಮಾರ್ಕೆಟ್ ಏನಿದೆ ಅವಾಗ ಏನಾಗ್ತದೆ, ಚೆನ್ನಾಗಿರುವಂಥ ಶುಂಠಿಗೆ ಮುಂದಿನ ದಿನದಲ್ಲಿ ಒಂದು ಮಾರ್ಕೆಟ್ ಆಗ್ಬೋದು ಅಂತೇಳಿ ಒಂದು ಮಿನಿಮಮ್ ಒಂದು ಏಳರಿಂದ ಎಂಟು ಸಾವಿರ ರೂಪಾಯಿವರೆಗೂ ಒಂದು ಮಾರ್ಕೆಟ್ ಆಗ್ಬೋದು ಅಂತ ಒಂದು ನಿರೀಕ್ಷೆ ಇದೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಹೇಳಕ್ಕೆ ಬಯಸ್ತೀನಿ ಸ್ನೇಹಿತರೆ. ಆದಷ್ಟು ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಸಬ್ಸ್ಕ್ರೈಬ್ ಮಾಡ್ದೇನೆ ವಿಡಿಯೋನ ಕಂಪ್ಲೀಟಾಗಿ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದ ಅಂತ ಹೇಳ್ತಾ ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಎಲ್ರಿಗೂ ವಂದನೆಗಳು.